ಜಯರಾಮ್ ಅವರು, ಬಹುಶಃ ನೀವೆಲ್ಲರೂ ಇಲ್ಲಿ ಅನೇಕರು ದಾವಣಗೆರೆಯವರು ಬಂದಿದ್ದೀರಿ, ಹಾಗೆ ತುಮಕೂರಿನಿಂದಲೂ ಕೂಡ ಬಂದಂಥವ್ರು ಎಲ್ಲರೂ ಬಂದಿದ್ದೀರಿ. ದಾವಣಗೆರೆಯಲ್ಲಿ ನಡೆದಂತ ಮೂವತ್ತೆಂಟನೇ ರಾಜ್ಯ ಪತ್ರಕರ್ತರ ಸಮ್ಮೇಳನದಲ್ಲಿ ಒಂದು ನಿರ್ಣಯವನ್ನ ನಾವು ಮಂಡಿಸಿದ್ವಿ. ಅದೇನಂದ್ರೆ, ಮೂವತ್ತು ವರ್ಷಗಳಿಂದ ಮೂರು ದಶಕಗಳಿಂದ ಪತ್ರಕರ್ತರ ಬಸ್ ಪಾಸ್ ಬಸ್ ಪಾಸ್ ಅಂತ ಹೇಳ್ಕೊಂಡ್ ಬರ್ತಾ ಇದೀವಿ, ಆದ್ರೆ ಏನೂ ಆಗಲಿಲ್ಲ ಅಂತೇಳಿ. ಅದಕ್ಕೆ ಆ ಸಮ್ಮೇಳನದಲ್ಲಿ ಆ ನಿರ್ಣಯವನ್ನ ಮಂಡಿಸಿ ಮುಖ್ಯಮಂತ್ರಿಗಳ ಗಮನವನ್ನ ಸೆಳೆದಿದ್ವಿ. ಅದರ ಪರಿಣಾಮವಾಗಿ ಆ ಯೋಜನೆ ಜಾರಿಗೆ ಬಂದಿದೆ. ಬಜೆಟ್ನಲ್ಲಿ ಅದಕ್ಕೆ ಹಣವನ್ನ ಇಡುವಂತ ಕೆಲಸವನ್ನ ಪ್ರಪ್ರಥಮ ಬಾರಿಗೆ ಮಾಡಿದೆ. ಒಂದು ಯೋಜನೆ ಜಾರಿಗೆ ಬರೋದು ಅಂದ್ರೆ ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತೇ, ಬಜೆಟ್ನಲ್ಲಿ ಹಣ ಬರದೇ ಇದ್ರೆ ಯಾವುದೇ ಕಾರಣಕ್ಕೆ ಆ ಯೋಜನೆ ಫಲಪ್ರದ ಆಗೋದಿಲ್ಲ. ಆ ಯೋಜನೆ ಜಾರಿಗೆ ಬಂದ ಮೇಲೆ ಅದರಲ್ಲಿ ಅಡಿಷನ್, ಡಿಲಿಷನ್ ಅಥವಾ ಈ ತರದ ಕಂಡೀಷನ್ಸ್ ಗಳನ್ನ ತೆಗಿಬೇಕು ಅಥವಾ ಕಂಡೀಷನ್ ಇರಬೇಕು, ಇವೆಲ್ಲ ಹೇಳೋದಕ್ಕೆ ನಮ್ಗೆ ಹಕ್ಕಿರುತ್ತೆ, ನಾವು ಅದನ್ನ ಮಾಡ್ತಾರೆ ಮುಂದೆ. ಆದ್ರೆ ಆ ಯೋಜನೆ ಜಾರಿಗೆ ಬರಲಿಕ್ಕೆ ಕಾರಣಕರ್ತರಾದಂತ ಆಗಿನ ಸಂದರ್ಭದಲ್ಲಿ ದಾವಣಗೆರೆ ಪತ್ರಕರ್ತರ ಸಮ್ಮೇಳನದಲ್ಲಿ ನಡೆದ ನಿರ್ಣಯವನ್ನ, ಹಕ್ಕೊತ್ತಾಯವನ್ನ ನಮಗೆ ಸ್ಪಂದಿಸಿದಂತ ಮುಖ್ಯಮಂತ್ರಿಗಳಿಗೆ ಕಳೆದ ಜೊತೆಗೆ ಇದು ತುಮಕೂರಿನಲ್ಲಿ ನಡೆದಂತ ರಾಜ್ಯ ಸಮ್ಮೇಳನದಲ್ಲಿ ನಾವು ಮಂಡನೆ ಮಾಡಿದ ಒಂದೇ ನಿರ್ಣಯ, ಅಲ್ಲಿ ಉಚಿತ ಆರೋಗ್ಯ ಯೋಜನೆಯನ್ನ ಮುಖ್ಯಮಂತ್ರಿಗಳ ಆರೋಗ್ಯ ಯೋಜನೆಯಾಗಿ ಕೊಡಬೇಕು ಅಂತೇಳಿ ವಿನಂತಿಯನ್ನು ಮಾಡಿದ್ವಿ. ಅದರ ಪರಿಣಾಮವಾಗಿ ಇವತ್ತು ಬಜೆಟ್ನಲ್ಲಿ ನಿನ್ನೆ ಅಷ್ಟೇ ಬಜೆಟ್ ಮುಗಿದಿದೆ. ಆ ಬಜೆಟ್ನಲ್ಲಿ ಬಜೆಟ್ನಲ್ಲಿ ಆ ಯೋಜನೆಯನ್ನ ಘೋಷಣೆ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ತುಮಕೂರಿನಲ್ಲಿ ಅವರೇನು ಮುಖ್ಯಮಂತ್ರಿಗಳು ಯೋಜನೆಯನ್ನ ಅನೌನ್ಸ್ ಮಾಡಿದ್ರು, ಆ ಯೋಜನೆಯನ್ನ ಕಾರ್ಯಗತ ಮಾಡುವಂತ ಕೆಲಸವನ್ನ ಸತತವಾಗಿ ಅವರ ಬೆನ್ನತ್ತಿ ಮಾಡುವಂತ ಕೆಲಸವನ್ನ ರಾಜ್ಯ ಸಂಘ ಕೂಡ ಮಾಡಿದೆ. ಅದರ ಹಿಂದೆ ನಮಗೆ ಪ್ರೇರಕ ಶಕ್ತಿಯಾಗಿ ಲಿಂಕ್ ಪರ್ಸನ್ ಆಗಿ ಕೆಲಸವನ್ನು ಮಾಡುವಂತರು ಕೆ ವಿ ಪ್ರಭಾಕರ್ ಅವರು. ಅವರನ್ನ ಅವರ ಶ್ರಮವನ್ನ ಇಲ್ಲಿ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೆ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದಂತಹ ಕೆ ವಿ ಪ್ರಭಾಕರ್ ಅವರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೆ ಒಂದು ಅಭಿನಂದನಾ ನಿರ್ಣಯವನ್ನ ಈ ಸಭೆಯಲ್ಲಿ ಮಂಡಿಸ್ತಾ ಇದ್ದೀನಿ. ನೀವೆಲ್ಲ ಒಪ್ಪಿಗೆ ಜೋರಾದ ಚಪ್ಪಾಳೆ ಮೂಲಕ ಅದಕ್ಕೆ ಅಭಿನಂದನೆ ಕೊಡಿ. ಆ ನಿರ್ಣಯವನ್ನ ಸರ್ಕಾರಕ್ಕೆ ಮತ್ತೆ ಮುಖ್ಯಮಂತ್ರಿಗಳಿಗೆ ಹಾಗೆ ನಮ್ಮ ಕೆ ವಿ ಪ್ರಭಾಕರ್ ಅವರಿಗೆ ಇಷ್ಟು ಜನರಿಗೆ ನಾವು ಕಳಿಸ್ಕೊಡ್ತೀವಿ. ಈಗ ನಿಮ್ಮ ಕೈಯಲ್ಲಿ ವಾರ್ಷಿಕ ವರದಿ ಬಂದಿದೆ. ಆ ವಾರ್ಷಿಕ ವರದಿಯನ್ನ ನಿಮ್ಮೆಲ್ಲರ ಕೈಯಲ್ಲಿದೆ, ನೀವು ಒಂದ್ಸಲಿ ನೋಡಿ. ಅದಕ್ಕಿಂತ ಮುನ್ನ ಆ